ಹ್ಞೂ ಹ್ಞೂ
ಮತ್ತು ಇದೆಲ್ಲ ನಾವು ವಿಶೇಷವಾಗಿ ಅವರು ಇತ್ತಿತ್ತಲಾಗಿ ರಾಜಕಾರಣ ಬಂದವರು, ನಾವು ಮೊದಲಿಂದ ರಾಜಕಾರಣ ಮಾಡ್ತಾ ಬಂದವರು.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ನಮ್ಮ ಬಾಂಬೆ ಗೌರ್ಮೆಂಟ್ ಇದ್ದಾಗ ನಮ್ಮ ಅಜ್ಜ ಈ deputy speaker of Bombay government, ಈ deputy speaker of Bombay government, ನಮ್ಮ ಅಜ್ಜಿ is member of parliament from Haveri constituency
ಹಾವೇರಿಯಿಂದ. ಓ Okay.
in 1934. 1934.
ಹ್ಞೂ ಹ್ಞೂ ಹ್ಞೂ
We have a political blood. ಅದು ಜೀನ್ಸಲ್ಲಿ ಬರ್ಬೇಕು ರೀ. ಜೀನ್ಸಲ್ಲಿ ಬಂದಾಗ ಮಾತ್ರ ರಾಜಕಾರಣ ತಾವು ಮಾಡ್ಬೋದು.
ಅಲ್ಲಿ ನೀವು ಜೀನ್ಸಲ್ಲಿ ಬರ್ಬೇಕಂದ್ರೆ ಹೊಸಬ್ರು ಯಾರು ಬರಲೇಬಾರ್ದು ಅಂತ ಆಗುತ್ತೆ ಅವಾಗ.
ಬರಲೇಬಾರ್ದು ಅಂತಲ್ಲ, ಆ ಚಿಂತನೆಗಳನ್ನ ಇಟ್ಕೊಂಡು ಬಂದರೆ ಸಮಾಜಮುಖಿಯಾಗಿರ್ತಕ್ಕಂಥ, ಸಮಾಜ ಪರವಾಗಿರ್ತಕ್ಕಂಥ ಚಿಂತನೆಗಳು ಇಟ್ಕೊಂಡು ಬಂದರೆ ಜನನೇ ನಿಮ್ಮನ್ನು ರಾಜಕಾರಣಕ್ಕೆ ತರ್ತಾರೆ.
ಮತ್ತೆ ಅಂದ್ರೆ ಈಗ
ಜನ ನಿಮ್ಮನ್ನು ರಾಜಕಾರಣ ನೀವು ಬೇಡ ಅಂದ್ರೂ ತಂದು ನಿಮ್ಮ ನಿಲ್ಲಿಸಿ ಗೆಲ್ಲಿಸುವಂಥ ಕೆಲಸ ಮಾಡ್ತಾರೆ. ಜನರು ಅಷ್ಟು ಪ್ರಜ್ಞಾವಂತರು ಇದ್ದಾರೆ. ಫಾರ್ ಎಕ್ಸಾಂಪಲ್ ಇವತ್ತು ನಮ್ಮ ಮಣ್ಣಿನ ಚುನಾವಣೆ ಆಯಿತು. ಈಗ ಜನ ಇವತ್ತು ರೊಕ್ಕ ಹೆಂಡ ದಬ್ಬಾಳಿಕೆಗೆ ಮಣಿಬೋದಾಗಿತ್ತು, ಆದರೆ ಮಣಿಲಿಲ್ಲ. ಸ್ವಾಭಿಮಾನ, 50 ವರ್ಷಗಳ ನಾವು ಸಂಬಂಧ, ನಮಗೇನೂ ತೊಂದರೆ ಮಾಡಿಲ್ಲ, ನಮ್ಮನ್ನೆಲ್ಲ ನೋಡ್ಕೊಂಡು ಬಂದಿದ್ದಾನೆ ಅನ್ನುವಂಥ ಮಾತಕ್ಕೆ ಕತ್ತಿ ಕುಟುಂಬನ ನಂಬಿ ಇವತ್ತು ಮತದಾನ ಮಾಡಿದರು. ಅಲ್ಲಿ ಇವತ್ತು ಹಣ ಕೆಲಸ ಮಾಡಲಿಲ್ಲ, ದಬ್ಬಾಳಿಕೆ ಕೆಲಸ ಮಾಡಲಿಲ್ಲ, ಗುಂಡಾಗಿರಿ ಕೆಲಸ ಮಾಡಲಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಫುಲ್ ಗೌರ್ಮೆಂಟ್ ಅವ್ರದ್ದೇ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಕಡೆ, ಪೋಲಿಂಗ್ ಡಿಪಾರ್ಟ್ಮೆಂಟ್ ಅವ್ರ ಕಡೆ, ಎಲ್ಲ ಅವ್ರ ಕಡೆ ಇದ್ದರೂ ಸಹಿತ ಜನ ನಮ್ಮನ್ನು ಕೈ ಬಿಡಲಿಲ್ಲ, ಸ್ವಾಭಿಮಾನ ನಮ್ಮನ್ನು ಕೈ ಬಿಡಲಿಲ್ಲ. ಒಳ್ಳೆಯ ಜನ ಅದಾರಪ್ಪ, ಸಮಾಜ ಸೇವೆ ಮಾಡ್ಕೋತ ಬಂದಿದ್ದಾರೆ. ಈ ಭಾಗದ ಸೇವೆಗಳಲ್ಲಿ ಅತ್ಯುನ್ನತವಾದ ಸೇವೆಯನ್ನು ಅವ್ರು ಮಾಡಿದ್ದಾರೆ. ಇನ್ನು ಮುಂದೆ ಮಾಡಲಿ ಅನ್ನುವಂಥ ಭಾವನೆಯಿಂದ ಜನ ಇವತ್ತು ದಿವಸ ನಮಗೆ ಮತದಾನ ಮಾಡಿ ನಮಗೆ ಆಯ್ಕೆ ಮಾಡಿಕೊಟ್ರು.